ಪಿನಾಕಲ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್, ಪಿನಾಕಲ್ ಗ್ರೂಪ್ ಆಫ್ ಮ್ಯಾನೇಜ್ಮೆಂಟ್ and ಸೈನ್ಸ್ ಹಾಗೂ ಮಹೇಶ್ ಪಿಯು ಕಾಲೇಜ್ ವತಿಯಿಂದ ಎರಡು ದಿನಗಳ ಕಾಲ ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯೋಜಿಸಲಾಗಿತ್ತು. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿರುವ ಭಾರತೀಯ ಕ್ರೀಡಾ ಪ್ರಾಧಿಕಾರ ಕ್ರೀಡಾಂಗಣದಲ್ಲಿ ಇಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಕ್ರೀಡಾಪಟು ಜುನೇದ್ ಹಾಗೂ ಕಾಲೇಜಿನ ಸಂಸ್ಥಾಪಕರಾದ ಸಿಎಂ ರಾಜಪ್ಪ, ಪ್ರಾಂಶುಪಾಲರಾದ ಕುಮಾರಪ್ಪ ಜಿಎಲ್ ರವರು ಪಾಲ್ಗೊಂಡು ದೀಪ ಬೆಳಗಿಸಿದ ನಂತರ ಕ್ರೀಡಾ ಜ್ಯೋತಿ ಹಸ್ತಾಂತರಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪಿನಾಕಲ್ ಸಂಸ್ಥೆ ವತಿಯಿಂದ ಪ್ರತಿ ವರ್ಷ ಸುಮಾರು ಹದಿನೈದು ವರ್ಷದಿಂದ ಈ ಆ್ಯನ್ಯುವಲ್ ಸ್ಪೋರ್ಟ್ಸ್ ಮೀಟ್ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ಕೊಂಡು ಬಂದಿದ್ದೀವಿ. ಆ, ನಿನ್ನೆ ಮತ್ತು ಇವತ್ತು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಶನಿವಾರ ಮತ್ತು ಭಾನುವಾರ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು ಆದಂಥ ಶ್ರೀಯುತ ರಾಜಪ್ಪ ಸಿ ಎಂ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಸೊ ನಮಗೆ ಆ, ಈ ಆ್ಯನ್ಯುವಲ್ ಸ್ಪೋರ್ಟ್ಸ್ ಮೀಟ್ ಬಿಗಿನ್ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮ ಸ- ಸಂಸ್ಥೆ ಪರವಾಗಿ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತು ನಮ್ಮ ಅಧ್ಯಾಪಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈ ಎರಡು ದಿನದಲ್ಲಿ ಎಲ್ಲ ಗ್ರೌಂಡ್, ಸೊ ಎಲ್ಲ ಈವೆಂಟ್ಸ್ಗಳನ್ನು ಕೂಡ ನಾವು ಆರ್ಗನೈಸ್ ಮಾಡಿದ್ವಿ. ವಾಲಿಬಾಲು ಮತ್ತು ಕ್ರಿಕೆಟು ಮತ್ತು ಥ್ರೋಬಾಲು, ಗ್ರೂಪ್ ಇವೆಂಟ್ಸು, ಅಥ್ಲೆಟಿಕ್ಸು, long jump, kabaddi, ಎಲ್ಲ ವಿಧವಾದ ಏನು ಕಾರ್ಯಕ್ರಮಗಳನ್ನು ಮತ್ತು ಸ್ಪೋರ್ಟ್ಸ್ಗಳನ್ನು ಇಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಸುಮಾರು ಮೂರು ಸಾವಿರದ ಇನ್ನೂರು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಸೊ ಸಂಜೆ ವ್ಯಾ- ಆ, ಕಾರ್ಯಕ್ರಮ ಇರುತ್ತೆ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ಇರುತ್ತೆ. ಸೊ ಮತ್ತೆ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಬಂದು ಆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ನಮ್ಮ ಸಂಸ್ಥೆ ಪರವಾಗಿ.
ಸೊ ನಮ್ಮ ಕಾಲೇಜಿಂದ ಸ್ಪೋರ್ಟ್ಸ್ ಡೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರಿಂದ ಎಲ್ಲರಿಗೂ ಆಕ್ಚುಲಿ ಖುಷಿ ಆಗಿದೆ. ಅಂಡ್ ಆಲ್ಸೋ ತುಂಬಾ ದಿನ ಪ್ರಾಕ್ಟೀಸ್ ಕೊಟ್ಟರು ಕೂಡ ಎಲ್ಲರಿಗೂ ಫುಲ್ ಖುಷಿ ಆಗಿದೆ. ಅಂಡ್ ಬರೀ ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಎಜುಕೇಶನ್ ಅಲ್ಲೂ ಕೂಡ ನಮಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ every week J double E ಮತ್ತೆ ಸಿ ಇ ಟಿ ಟೆಸ್ಟ್ ಎಲ್ಲ ಇರುತ್ತೆ, which makes us very, what to say, full ಎಲ್ಲಾರ್ಗು ಎನ್ಕರೇಜಿವ್ ಆಗಿದೆ. ಎಲ್ಲ ಟೀಚರ್ಸು ಡೌಟ್ ಇದ್ರೆ ಅವರೇ ಬಂದ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಎಲ್ಲಾರ್ಗು ಎನ್ಕರೇಜ್ ಮಾಡ್ತಾರೆ. ಸೊ ನಮಗೆ ಯಾವ ಭಯಾನೂ ಇಲ್ಲ. ಇದರಿಂದ ಎಲ್ಲಾ ಸ್ಟೂಡೆಂಟ್ಸ್ಗೂ ಒಂಥರ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ಅಂಡ್ ಆಲ್ಸೋ ಬರೀ C E T J double ಇಗೆ ಸಖತ್ ಅಂದ್ರೆ ತುಂಬಾ ಪ್ರಾಮಿನೆನ್ಸ್ ಕೊಡ್ತಾರೆ. ಎವ್ರಿ ಎಲ್ಲ ಟೀಚರ್ಸ್ ಹೇಳ್ತಾರೆ ಥಿಯರಿಲಿ ಆರಾಮಾಗಿ ತೆಗಿಸ್ಬೋದು ಅಂತ. ಬಟ್ ಸ್ಟಿಲ್ ನಮ್ಮ ಕಾಲೇಜಲ್ಲಿ ಸಿ ಇ ಟಿ ಮತ್ತೆ ಜೆ ಡಬಲ್ ಇ ತುಂಬಾ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ, ವಿಚ್ ನಮಗೆ ಮುಂದೆ ಇಂಜಿನಿಯರಿಂಗ್ ಮಾಡಕ್ಕಾದ್ರೂ ಆಗ್ಲಿ ಅಥವಾ ಡಾಕ್ಟರ್ ಆಗಕ್ಕಾದ್ರೂ ಆಗ್ಲಿ, ಜೆ ಡಬಲ್ ಇ ಮತ್ತೆ ಸಿ ಇ ಟಿ ಈ ತರ ನೀಟ್ ಆ ತರನೇ ನೋಡೋದು. ಸೊ ಅದರಿಂದ ಜಾಸ್ತಿ ಪ್ರಾಮಿನೆನ್ಸ್ ಕೊಡ್ತಿರೋದ್ರಿಂದ ನಮಗೆ ಆಕ್ಚುಲಿ ತುಂಬಾ ಯೂಸ್ ಆಗ್ತಾ ಇದೆ. ನಮ್ ಟೀಚರ್ಸ್ ಎಲ್ಲಾರು ಫುಲ್ ಫ್ರೆಂಡ್ಲಿ ಆಗಿ ಎಲ್ಲಾರ ಹತ್ರನೂ ಏನೇ ಡೌಟ್ ಇದ್ರು ಬಂದ್ ಕೇಳಿ, ಎಲ್ಲಾದು ಏನೇ ಡೌಟ್ ಇದ್ರು ಕ್ಲಿಯರ್ ಅವಾಗ್ಲೇ ಆ ಕ್ಷಣದಲ್ಲೇ ಕ್ಲಿಯರ್ ಮಾಡ್ತಾರೆ. ನಾಳೆ ಬನ್ನಿ, ನಾಳಿದ್ ಬನ್ನಿ, ಆ ತರ ಯಾವ ಟೀಚರ್ಸು ಹೇಳಲ್ಲ.